ನಾನು ಜೈಲಲ್ಲಿದ್ದವನು 14 ದಿನ.
ನನ್ನ ತುಳಿಬೇಕು, ಒಸ್ಕಾಕ್ಬೇಕು ಅಂತ ಬಹಳ ಜನ ನನ್ನ ಬೆನ್ನಿಂದ್ಗಡೆ ಕತ್ತಿ ಮಸಿತಾನೆ ಇರ್ತಾರೆ.
ಈಗ ಅದೇ ಯಾವನಾರು ಒಬ್ಬ ಮರ್ಡರ್ ಮಾಡಬೇಕಾದ್ರು ಅವ್ನ ಆತುರದಲ್ಲಿ ಇದ್ರಲ್ಲಿ ಮಾಡ್ಬಿಟ್ಟಿರ್ತಾನೆ. ಬಟ್ ಇವತ್ತು ಅವ್ನು ಕೂತ್ಕೊಂಡು ರಿಗ್ರೆಟ್ ಮಾಡ್ತಾ ಇರ್ತಾನೆ.
ನನ್ನಂತ ಕಚಡ ನನ್ನ ಮಗ ಇನ್ನೊಬ್ಬನ ಹುಡ್ಕಕ್ಕಾಗಲ್ಲಣ್ಣ ಯಾರನ್ನು. ನಾನೇ ಹೇಳ್ತೀನಿ, ನನಗೆ ಎರಡು ಮುಖ ಆಯ್ತಣ್ಣ, ಒಂದು ಈ ಕಡೆ ಒಂದು ಈ ಕಡೆ.
Darshan ಮುಂದೇನ್ ಮಾಡ್ತಾರೆ, ಈಗೇನ್ ಮಾಡಿದ್ದಾರೆ ಎಲ್ರಿಗೂ ಗೊತ್ತಿದೆ. ಇನ್ನದು ತನಿಖೆಯಿಂದ, ಇನ್ನದು ವಿಚಾರಣೆಯಿಂದ ಮುಂದಿನ ಕಾನೂನಿನ ಪ್ರಕ್ರಿಯೆ ಆಗಬೇಕಾಗಿದೆ. ಆದರೆ Darshan ಮುಂದೇನ್ ಮಾಡ್ತಾರೆ? ಮುಂದೆ Darshan ರಾಜಕೀಯಕ್ಕೆ ಬರ್ತಾರೆ. ಇತ್ತೀಚೆಗೆ ಏನ್ ಚರ್ಚೆ ಆಯ್ತೋ, ಚನ್ನಪಟ್ಟಣದ ಉಪಚುನಾವಣೆಯಲ್ಲಿ Darshan ನಿಲ್ತಿದ್ರು, DK brothers ಆ ಪ್ಲಾನ್ ಮಾಡಿದ್ರು ಅಂತ ದರ್ಶನ್ಗೆ ಗೊತ್ತಾಗಿದೆ. ಈ ಜನ ನೇರ ನೇರ ಹೋದ್ರೆ ಸಿನಿಮಾ ನಟರನ್ನ ಮೆಚ್ಕೊಳ್ಳಲ್ಲ, ಒಪ್ಕೊಳ್ಳಲ್ಲ ಅಂತ. Darshan ಇನ್ನ ರಾಜಕೀಯಕ್ಕೆ ಬರ್ತಾರೆ, ತಮ್ಮ ಸೆಕೆಂಡ್ ಇನ್ನಿಂಗ್ಸ್ ಅನ್ನ ಶುರು ಮಾಡ್ತಾರೆ. ಯಾಕಂದ್ರೆ ರಾಜಕೀಯದಲ್ಲಿ ಎಲ್ಲರಿಗೂ welcome ಇದೆ. ಸಿನಿಮಾದಲ್ಲಷ್ಟೇ ಈ ರೀತಿ ತಾರತಮ್ಯ, ಅಂದ್ರೆ ಇವನು ಕೆಟ್ಟವನು, ಇವನು ಸರಿ ಇಲ್ಲ, ಹೀರೋ ಅಂದ್ರೆ ಹೀರೋ ಥರನೇ ಇರಬೇಕು, ಅದೆಲ್ಲ ಇನ್ನೂ ಜನ ಅಕ್ಸೆಪ್ಟ್ ಮಾಡೋಕ್ಕೇನೆ ರೆಡಿ ಇಲ್ಲ. ಅಂದ್ರೆ ಇನ್ನೂ ಸಿನಿಮಾದಲ್ಲಿರೋ ಹೀರೋ ಅಂದ್ರೆ ರಾಜ್ಕುಮಾರ್ ಅವ್ರ ಕಾಲದಲ್ಲಿರುವಂಥ ರಾಜ್ಕುಮಾರ್ ಅವ್ರ ಥರ ನೋಡ್ತಾ ಇದ್ದಾರೆ. ಈ ಕಾಲ ಬದಲಾಗಿದೆ. Darshan ಅದೆಷ್ಟೋ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ನಾನಿರೋದೇ ಹಿಂಗೆ ಸ್ವಾಮಿ, ನೀವು ಹೆಂಗಿರ್ತೀರೋ ನಾನು ಹಂಗಿರ್ತೀನಿ, ನೀವು ಒಳ್ಳೆಯವರ ನಿಮ್ಗೆ ಒಳ್ಳೆಯವನು, ನೀವು ಕೆಟ್ಟವರ ನಾನು ಇನ್ನೂ ಕೆಟ್ಟವನು. ಇದನ್ನು Darshan ಹಲವು ಬಾರಿ ಹೇಳಿದ್ದಾರೆ. ಮತ್ತೆ ನೀವು ನನಗೆ ಬೈಕೋತೀರಾ, ನಾವು ಬೇಜಾರು ಮಾಡ್ಕೊಳ್ಳಲ್ಲ, ನೊಂದ್ಕೊಳ್ಳಲ್ಲ, ನಾವು ಯಾವುದೇ ರೀತಿಯೂ ತಲೆ ಕೆಡಿಸ್ಕೊಳ್ಳಲ್ಲ. ನೀವು ನನ್ನ ಏನಾದರೂ ಕರೀರಿ, ನಾನು ಆಗಲೇ ಜೈಲಿಗೆ ಹೋಗ್ಬಿಟ್ಟು ಬಂದಿದ್ದೀನಿ. ನನಗೆ ಈ ಜನರಿಂದ ಇವರಿಂದ ಕಿರೀಟ ತಗೊಂಡು ಏನೂ ಆಗಬೇಕಾಗಿಲ್ಲ. Darshan ಅವಾರ್ಡ್ಗಳನ್ನೂ ತಗೊಳ್ಳಲ್ಲ. ನೀವು ನೋಡಿದ್ರೆ ಅವಾರ್ಡ್ ಫಂಕ್ಷನ್ಸ್ಗಳಿಗೆ ಹೋಗಲ್ಲ, ಅವಾರ್ಡ್ಗಳನ್ನೂ ತಗೊಳಕ್ ಹೋಗಲ್ಲ. ಯಾಕೆಂದ್ರೆ ದರ್ಶನ್ಗೆ ಈ ಜನರ ಬಗ್ಗೆನೇ ಬೇಜಾರು, ಈ ಸಮಾಜದ ಬಗ್ಗೆನೇ ಬೇಜಾರು. ಅಂದ್ರೆ ಈ ಸಮಾಜ ಯಾವ ರೀತಿ ನನ್ನನ್ನು ನಡ್ಸ್ಕೊಳ್ತು. ಇನ್ನು Darshan ನನಗನ್ಸ್ದಾಗೆ ಅವರು ಇಲ್ಲಿರಬಾರ್ದಾಗಿತ್ತು. ಅವರು ಹಳೆ ಹಮ್ಮುರಬಿ ಲಾ ಇದೆಯಲ್ಲ, ಈ ಅರೇಬಿಯನ್ ಇವತ್ತು ಮಧ್ಯಪ್ರಾಚ್ಯ ದೇಶಗಳಲ್ಲೆಲ್ಲ ಏನಿದೆ, UAE, Qatar, ಇಲ್ಲಿ ಅಲ್ಲಿರುವಂಥ ಲಾ ಇರಬೇಕಾಗಿತ್ತು ಅಂತ ಅನ್ಸುತ್ತೆ. Darshan ಅವ್ರ ಪ್ರಕಾರ ಅಲ್ಲೇ ಡ್ರಾ ಅಲ್ಲೇ ಬಹುಮಾನ. Darshan ಇದನ್ನ ಹಲವು ಬಾರಿ ಇಂಟರ್ವ್ಯೂಗಳಲ್ಲಿ ಹೇಳಿದ್ದಾರೆ, ನಮ್ದೇನಿದ್ರು ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಅಂತ. ಅಂದ್ರೆ ಅವನು ಗುರಾಯಿಸಿದ್ನ ಕಣ್ಕೀಳು, ಅವ್ನು ಕಳ್ತನ ಮಾಡಿದ್ನ ಯಾವ ಕೈ ಕಳ್ತನ ಮಾಡ್ದ ಕೈ ಕಟ್ ಮಾಡು, ಅಥವಾ ಅವನು ಕಾಲಲ್ಲಿ ಯಾರಿಗಾದ್ರೂ ಒದ್ನ ಅವನ ಕಾಲ್ನೇ ಕಟ್ ಮಾಡು. ಇದು Darshan ಅವರ ಪಾಲಿಸಿ. ನೋಡಿ, ಇವತ್ತೇನು ಪ್ರಾಣ ಹೋಗಿದೆ, ಇವತ್ತೇನು ಅವ್ರ ಕುಟುಂಬಕ್ಕೆ ನೋವಾಗಿದೆ ಅಂತ ಹೇಳ್ತಾ ಇದೀವೋ, ಇದೆಲ್ಲ ಕೂಡ ಪ್ರಾಣ ಹೋದ ಮೇಲೆ ಈ ಸಿಂಪತಿ, ಈ ಒಂದು ಜನ ಆಕ್ರೋಶ ವ್ಯಕ್ತಪಡಿಸ್ತಾ ಇರೋದು, ಅದು ಇನ್ನೊಂದು ಭಾಗದಲ್ಲಿ Darshan ಸೆಲೆಬ್ರಿಟಿಯಾಗಿ ನಿಂತಿರೋದ್ರಿಂದ. ಆದರೆ Darshan ಸೆಲೆಬ್ರಿಟಿ ಅಲ್ಲದೆ ಇದ್ರೆ, ಒಂದು ವೇಳೆ ಈ ಪ್ರಕರಣ ಪೊಲೀಸ್ ಸ್ಟೇಷನ್ಗೆ ಹೋಗಿತ್ತು ಅಂತ ಅನ್ಕೊಳ್ಳಿ, ಅಂದರೆ ಬಿಫೋರ್ ಈ ಕೊಲೆ ಗಿಲೆ ಏನೂ ಆಗಿಲ್ಲ, Darshan ಅವರು ಕಂಪ್ಲೇಂಟ್ ಮಾಡಿದ್ರು, ನೋಡಿ ಈ ರೀತಿ ನನ್ನ ಪತ್ನಿಗೆ ಅಥವಾ ನನ್ನ ಗೆಳತಿಗೆ ಈತ ಮರ್ಮಾಂಗದ ಫೋಟೋವನ್ನು ಕಳಿಸ್ತಾ ಇದ್ದಾನೆ, ಈ ಥರ ಹರಾಸ್ ಮಾಡ್ತಾ ಇದ್ದಾನೆ, ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮುಖಾಂತರ ನಮ್ಮನ್ನು ಟಾರ್ಚರ್ ಮಾಡ್ತಾ ಇದ್ದಾನೆ ಅಂತ ಪೊಲೀಸ್ ಸ್ಟೇಷನ್ಗೆ ಹೋದ್ರು ಅಂತ ಇಟ್ಕೊಳ್ಳಿ. ಆಗ ಇಲ್ಲಿ Renukaswamy ಅನ್ನೋ ವ್ಯಕ್ತಿ ಎಷ್ಟರ ಮಟ್ಟಿಗೆ ವಿಲನ್ ಆಗಿ ಕಾಡ್ತಾ ಇದ್ದ ಅಂದರೆ, ಅಯ್ಯೋ Darshan ಅಂತ ಸೆಲೆಬ್ರಿಟಿ ಅವರ ವೈಫು ಅವ್ರ ಫ್ಯಾಮಿಲಿಗೇನೆ ಈ ಥರ ಅಸಹ್ಯವಾಗಿ ಫೋಟೋ ಕಳಿಸ್ತಾನೆ ಅಂತ ಹೇಳಿದರೆ ಅವನೆಂಥ ಕಿರಾತಕ ಇರಬೇಕು, ಅವನೆಂಥ ಕಾಮುಕ ಇರಬೇಕು, ಈ ರೀತಿಯ ಪ್ರತಿಕ್ರಿಯೆಗಳು ಬರ್ತಾ ಇತ್ತು. ಆಗ Darshan ನೋಡಿ, Darshan ಅಂತ ವ್ಯಕ್ತಿ ಇಂಥ ಒಳ್ಳೆ ವ್ಯಕ್ತಿಗೆ ಈ ಥರ ಮಾಡ್ತಾರಲ್ಲ ಅನ್ನೋ ರೀತಿ ಮಾತಾಡ್ತಾ ಇದ್ರು. ಆದರೆ ಇಲ್ಲಿ Darshan ತಾನು ಒಳ್ಳೆಯವನು ಅಂತ ಯಾವತ್ತೂ ಹೇಳ್ಕೊಂಡಿಲ್ಲ. ನಾನು ಕೆಟ್ಟವನೇ, ನಾನು ಸರಿ ಇಲ್ಲ, ನಾನು ಕಚಡ. ಉಪೇಂದ್ರ 20 ವರ್ಷದಿಂದ ಹೇಳಿದ್ರಲ್ಲ, ನಾನು ಕಚಡ, ಜಗತ್ ನನಗಿಂತ ಕಚಡ ಅಂತ. Darshan ಅದನ್ನೇ ಹೇಳ್ತಾರೆ, ಅವನು ಸರಿ ಇದ್ದಿದ್ರೆ ನಾನು ಯಾಕಪ್ಪ ಅವನು ಕರಿತಾ ಇದ್ದೆ, ಅವನ್ನ ಕಿಡ್ನಾಪ್ ಮಾಡಿಸ್ಕೊಂಬಂದು ಇಲ್ಲ ಅವ್ನಿಗೆ ಹೊಡೆಯೋ ಸ್ಥಿತಿ ಬರ್ತಾ ಇತ್ತು. ಅವನು ಅಶ್ಲೀಲವಾಗಿ ಕಮೆಂಟ್ಗಳನ್ನು ಮಾಡಿ ಅಶ್ಲೀಲವಾಗಿ ಫೋಟೋಗಳನ್ನೆಲ್ಲ ಕಳಿಸೋ ಹೊತ್ತಿಗೆ ತಾನೇ ನಾನು ಈ ರೀತಿ ಮಾಡಬೇಕಾಗಿದ್ದು. ಫಸ್ಟ್ ಆ್ಯಕ್ಷನ್ ಯಾರಪ್ಪ ಮಾಡಿದ್ದು? ಅವನು. ನನ್ನಷ್ಟಕ್ಕೆ ನಾನಿದ್ದೆ, ನಂದೇನೋ ನನ್ನ ಪರ್ಸ್ನಲ್ ಲೈಫು, ನಾನು ಒಂದು ಮದುವೆ ಆಗಿದ್ದೀನೋ ಎರಡು ಆಗಿದ್ದೀನೋ ಅಥವಾ ನಾನು ಎಲ್ಲಿದ್ದೀನೋ ಅದು ನನ್ನ ಖರ್ಚು, ನನ್ನ ವಿಷಯ, ನನ್ನ ಪರ್ಸ್ನಲ್ಲು. ಅವನು ಯಾರೋ ನನ್ನ ವಿಷಯಕ್ಕೆ ಬಂದು ನನಗೆ ಟಾರ್ಚರ್ ಕೊಡೋಕೆ ಶುರು ಮಾಡಿದ್ರೆ ನಾನು ಬಿಡಬೇಕಾ? ನಾನು ನನಗನ್ಸಿದ್ದನ್ನು ಮಾಡಿದೆ. ಅಂದರೆ ಇದೊಂಥರ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ ಲೆವೆಲಲ್ಲಿ ನಾನು ಮಾಡಲಿಲ್ಲ. ಅದಕ್ಕೆ ನಾನು ಹೇಳಿದ್ದು Darshan ಬಹುಶಃ ಆ ಕಡೆ ಇರಬೇಕಾಗಿತ್ತು. ಮಧ್ಯಪ್ರಾಚ್ಯ ದೇಶಗಳಲ್ಲಿ ಗುರಾಯಿಸಿದ್ನ ಕಣ್ ಕೀಳೋದು, ಕದ್ನ ಕೈ ಕತ್ತರಿಸೋದು, ಒದ್ನ ಕಾಲು ಕತ್ತರಿಸೋದು, ಈ ಥರ ಯಾಕೆ ಸ್ವಾಮಿ ನಾನು ನೊಂದಿದ್ದೀನಿ ಆಲ್ರೆಡಿ, ನೊಂದ ಜೀವ ನೋಯಿಸಬೇಡ ಅಂತ Darshan ಹೇಳ್ತಾ ಇದ್ದಾರೆ. ನಾನು ಏನಣ ಮಾಡಿದೆ? ನನಗೆ ಯಾರು ತೊಂದರೆ ಕೊಟ್ಟರೋ ಅವ್ರಿಗೆ ನಾನು ತೊಂದರೆ ಕೊಟ್ಟೆ, ಈಗ ನಾನು ಸುಮ್ಮನೆ ಇರಬೇಕಿತ್ತ ಹಂಗಾದ್ರೆ? ಈ ಥರದ ಪ್ರಶ್ನೆನ Darshan ಕೇಳಬಹುದು. ಅಥವಾ Darshan ಮುಂದೇನು ಮಾಡ್ತಾರೆ ಅನ್ನೋ ವಿಷಯ ನಾನು ನಿಮ್ಗೆ ಹೇಳಕ್ಕೆ ಬಂದೆ. Darshan ಮುಂದೆ ರಾಜಕೀಯಕ್ಕೆ ಬರ್ಬೋದು, ಬರ್ತಾರೆ. ಬಂದು ಅವರಿಗೆ ಗೊತ್ತಾಗುತ್ತೆ, ಈ ನನ್ನ ಪ್ರಕರಣ ಆದಾಗ ಯಾವ ರಾಜಕಾರಣಿ ಕೂಡ ನನ್ನನ್ನು ಪಾರ್ ಮಾಡೋಕ್ಕಾಗಲಿಲ್ಲ. ಆದರೆ ಅದೇ ರಾಜಕಾರಣಿ ಏನಾದರೂ ಇಂಥ ಪ್ರಕರಣಗಳಿದ್ರೆ, ಎಷ್ಟೋ ಬಾರಿ ಎಷ್ಟೋ ರಾಜಕಾರಣಿಗಳು ಈ ರೀತಿ ಪ್ರಕರಣಗಳಲ್ಲಿ ಕಾಣಿಸ್ಕೊಂಡು ಆರಾಮಾಗಿ ಬಚಾವಾಗ್ತಾರೆ. ಆದರೆ ಒಬ್ಬ ಸಿನಿಮಾ ನಟ ಆಗಿದ್ದಕ್ಕೇನೆ ನಾನು ಬಚಾವಾಗೋಕ್ಕಾಗಲಿಲ್ಲ, ನಾನು ರಾಜಕೀಯಕ್ಕೆ ಬರಬೇಕು.
ನಾನು ರಾಜಕೀಯಕ್ಕೆ ಬಂದರೆ ಆಗ ನೋಡಿ ನಾನು ಏನು ಮಾಡಿದರೂ ನಡೆಯುತ್ತೆ. ರಾಜಕಾರಣಿಗಳು ಅಂತ ಹೇಳಿದರೆ it's the last stop for scoundrels ಅಂತೇನೋ ಹೇಳ್ತಾರೆ ಬಹುಶಃ. ಅಂದರೆ ಕೆಟ್ಟವರಿಗೆ ಕೆಟ್ಟವರ ಕೊನೆ ನಿಲ್ದಾಣ ಅಂದರೆ ರಾಜಕೀಯ ಅಂತೇನಂತೆ. ಹಾಗೆ ಇಲ್ಲಿದ್ದು ಬಿಡೋಣ, ಇಲ್ಲಿದ್ರೆ ನಾನು ಏನು ಮಾಡಿದ್ರು ನಾನು ಅಂದ್ಕೊಂಡಂಗೆ ಇರ್ಬೋದಪ್ಪ. ಸಿನಿಮಾ ನಟ ಆದರೆ ಅದಕ್ಕೇನೋ ಒಂದು ಚೌಕಟ್ಟು, ಹೀರೋ ಥರ ಇರಬೇಕು, ಇದೇ ಥರ ಬಿಹೇವ್ ಮಾಡಬೇಕು, ಅವ್ರು ಯಾರಿಗೂ ಬೈಬಾರ್ದು, ಕೆಟ್ಟದಾಗ ಮಾತಾಡಬಾರ್ದು. ರಾಜಕಾರಣದಲ್ಲಿದ್ದರೆ ಮಾತಾಡ್ಕೋ, ನಿಂದೇ ಜಮಾನ, ನಿನಗೆ ಅಧಿಕಾರ ಸರ್ಕಾರ ಎಲ್ಲ. ನೀನು ವಿರೋಧ ಪಕ್ಷದಲ್ಲಿದ್ದರೂ ನಿನ್ನ ಸಪೋರ್ಟಿಗೆ ಬರ್ತಾರೆ, ನೀನು ಆಡಳಿತ ಪಕ್ಷದಲ್ಲಿದ್ರಂತೂ ನಿನ್ನ ಪಾರ್ ಮಾಡ್ತಾರೆ. ನಾನು ರಾಜಕೀಯಕ್ಕೆ ಹೋಗೋಣ ಆಯಿತು. ಒಬ್ಬ ಕೊಲೆಗಾರ ಅನ್ನಿಸ್ಕೊಂಡ ವ್ಯಕ್ತಿ ರಾಜಕೀಯಕ್ಕೆ ಹೋಗಿ ಮತ ಕೇಳಿ ಗೆಲ್ಬೋದಾ? Darshan ಮತ್ತೆ ಮನಸ್ಸು ಬಿಚ್ಚಿ ಮಾತಾಡ್ತಾರೆ. ಏನು ಹೇಳ್ತಾರೆ ಅಂದರೆ, ತಪ್ಪು ಮಾಡಿದ್ದೀನಣ್ಣ, ನಾನು ತಪ್ಪು ಮಾಡಲ್ಲ, ನಾನು ಸಾಚ, ನಾನು ನಿಯತ್ತಾಗಿರೋನು ಅಂತ ನಾನು ಯಾವತ್ತೂ ಹೇಳಿಲ್ಲ. ನಾನು ಅವತ್ತೂ ಹೇಳಿಲ್ಲ, ಇವತ್ತೂ ಹೇಳ್ತಾ ಇಲ್ಲ. ತಪ್ಪು ಮಾಡಿದ್ದೀನಿ, ಒಪ್ಕೋತಾ ಇದ್ದೀನಿ. ಹೌದು, ನನ್ನಿಂದ ತಪ್ಪಾಗಿದೆ. ಯಾಕೆ ತಪ್ಪಾಗಿದೆ ಅಂತ ನೀವೇ ಯೋಚನೆ ಮಾಡಿ. ಅವನು ಯಾವನೋ ಸರಿ ಇದ್ದಿದ್ರೆ ನಾನು ಯಾಕೆ ಇದನ್ನು ಮಾಡ್ತಾ ಇದ್ದೆ? ನಿಮ್ಮ ಕಾಲಿಡಿದು ಕೇಳ್ಕೋತೀನಣ್ಣ, ನಾನು ನಿಮಗೆ ಒಳ್ಳೇದೇ ಮಾಡ್ತೀನಿ, ನೀವು ಕೆಟ್ಟದ್ದು ಮಾಡಬಾರ್ದಷ್ಟೇ. ನೀವು ಕೆಟ್ಟದ್ದು ಮಾಡಿದ್ರೆ ಅವತ್ತು ನಾನು ಕೆಟ್ಟವನೇ ಅಲ್ವಾ ಅಣ್ಣ? ಸೊ Darshan ಈ ರೀತಿ ಮಾತಾಡಿದರೆ ಜನರಿಗೆ ಖುಷಿ ಆಗುತ್ತೆ. ಅಯ್ಯೋ, ಯಾವನೋ ಬೀದಿಲಿ ಹೋಗೋನ್ ಸಮೇತ ತನ್ನ ತಪ್ಪು ಒಪ್ಕೊಳ್ಳಲ್ಲ, Darshan ಒಪ್ಕೋತಾ ಇದ್ದಾರೆ. ಅಂಥದ್ರಲ್ಲಿ ತಪ್ಪು ಒಪ್ಕೊಳ್ಳೋ ಮನುಷ್ಯ ಇವತ್ತು ರಾಜಕಾರಣದಲ್ಲಿ ರಾಜಕೀಯಕ್ಕೆ ಬರೋರೆಲ್ಲ ಅವ್ರು ತಪ್ಪು ಒಪ್ಕೊಳ್ದೇನೆ ಅಧಿಕಾರ ಹಿಡ್ಕೊಂಡು ಮೆರೆದಾಡ್ತಾರೆ. ಅಂಥದ್ರಲ್ಲಿ ತನ್ನ ತಪ್ಪು ಒಪ್ಕೊಂಡು ರಾಜಕೀಯಕ್ಕೆ ಬರ್ತಾನೆ ಅಂತ ಹೇಳಿದರೆ, ಅದೂ ಇಷ್ಟು ದೊಡ್ಡ ಸೆಲೆಬ್ರಿಟಿ, ಒಂದು ಓಟಾಗಿ ಗೆಲ್ಸೋದ್ರಲ್ಲೇನು, ನಾವು ಅವ್ರ ಕೆಲಸ ಮಾಡಿಸ್ಕೊಳ್ಳೋಣ. ಯಾಕೆಂದರೆ ಆ ಮನುಷ್ಯ ನೀವೆಂಗೋ ನಾನಂಗೆ ಅಂತ ಹೇಳ್ತಾರೆ, ಓಟ್ ಹಾಕಿದರೆ ಕೆಲಸ ಮಾಡ್ಕೊಡ್ತೀನಿ ಅಂತಾರೆ. ಹಾಗಾದರೆ Darshan ಕೈಯಲ್ಲಿ ಕೆಲಸ ಮಾಡಿಸ್ಕೊಳ್ಳೋದು ಸುಲಭ. ಇವತ್ತಿನ ರಾಜಕಾರಣಿಗಳಿಗಿಂತ Darshan ಓಕೆ ಅಪ್ಪ. ಹಾಗಾಗಿ ಅವ್ರನ್ನ ಗೆಲ್ಸೋಣ. ಸೊ ಅವ್ರಿಗೊಂದು ಅಧಿಕಾರ ಸಿಕ್ಕಿದರೆ ನಮ್ಮ ಕ್ಷೇತ್ರ ಅಭಿವೃದ್ಧಿ ಆಗ್ಬೋದು ಅಂದ್ಕೊಂಡು ಜನ ಮತ ಹಾಕಿದರೆ ಖಂಡಿತ Darshan ವಿಧಾನಸಭೆ ಪ್ರವೇಶ ಮಾಡ್ತಾರೆ, ಇಲ್ಲ ಲೋಕಸಭೆಗೆ ಹೋಗ್ತಾರೆ. ಯಾಕೆ ಎಷ್ಟು ಕ್ರಿಮಿನಲ್ ಬ್ಯಾಕ್ಗ್ರೌಂಡ್ ಇರೋರು ಇವತ್ತು ಪೊಲಿಟಿಕ್ಸಲ್ಲಿ ಇಲ್ಲ ಹೇಳಿ? ಎಷ್ಟು ಜನರಿಗೆ, ಎಷ್ಟು ರಾಜಕೀಯ ಮುಖಂಡರುಗಳಿಗೆ ಕ್ರಿಮಿನಲ್ ಹಿನ್ನೆಲೆ ಇದೆ, ಬ್ಯಾಕ್ಗ್ರೌಂಡ್ ಇದೆ? ಎಷ್ಟೋ ಜನ, ಅಂದರೆ ಅದರಲ್ಲಿ ಅರ್ಧದಷ್ಟು ಜನ ಕ್ರಿಮಿನಲ್ ಹಿನ್ನೆಲೆ ಇರೋರು ಭಾಳಷ್ಟು ರಾಜ್ಯಗಳಲ್ಲಿ ವಿಧಾನಸಭೆ ಪ್ರವೇಶ ಮಾಡ್ತಾರೆ ಅನ್ನೋದು ದಾಖಲೆಗಳು ಹೇಳುತ್ತೆ. ಸೊ ಇಂಥ ನಟ, ಸೂಪರ್ ಸ್ಟಾರ್ ಆಗಿದ್ದವರು ಸಾಕಪ್ಪ ನನಗೆ ಈ ಸಿನಿಮಾ ಅನ್ನೋ ಚೌಕಟ್ಟಲ್ಲಿ ಇದ್ಕೊಂಡು ಒಳ್ಳೆಯವನಾಗೇ ಇರಬೇಕು, ಸಿನಿಮಾದಲ್ಲಿ ಹೀರೋ ಥರ ಹೆಂಗಿದೀನೋ ಅದೇ ಥರ ರಿಯಲ್ ಲೈಫಲ್ಲೂ ಇರಬೇಕಾ, ನನಗಾಗಲ್ಲಪ್ಪ. ವಿಲನ್ ಥರ ಇರಬೇಕಾ, ರಾಜಕಾರಣದಲ್ಲಿ ಇರ್ಬೋದು ಅಂತ ಆದ್ರೆ ಅಲ್ಲೇ ಇರೋಣ ಬಿಡು. Darshan ಏನಾದರೂ ಮನಸ್ಸು ಮಾಡಿ ರಾಜಕೀಯಕ್ಕೆ ಬಂದು ಕೈ ಮುಗಿದು ಸುಮ್ಮನೆ ಒಂದು ರ್ಯಾಲಿ ಹೋದರೆ ಸಾಕು, ಲಕ್ಷ ಲಕ್ಷ ಜನ ಸೇರೋ Darshan ರಾಜಕೀಯಕ್ಕೆ ಬರ್ತಾರೆ ಅಂದರೆ ಖಂಡಿತ ಅಲ್ಲಿ ಕೂಡ ಅವರಿಗೆ ಸಕ್ಸಸ್ ಅಂತೂ ಆರಂಭಿಕವಾಗಿ ಸಿಗುತ್ತೆ ಅಂತ ಅನಿಸುತ್ತೆ. ಹಾಗಾಗಿ ನೊಂದ ಜೀವ ನೋಯಿಸಬೇಡ ಅಂತೇಳಿ Darshan ಈಗ ಎರಡನೇ ಇನ್ನಿಂಗ್ಸನ್ನು ಶುರು ಮಾಡುವಂಥ ಸಾಧ್ಯತೆ ಇದೆ. ಜೈಲಿಂದ ಬಂದ ನಂತರ ಬಹುಶಃ Darshan ಹೊಸ ದಿಕ್ಕಿನತ್ತ ಹೊರಳಬಹುದು. ಯಾಕಂದರೆ ಇಂಥವರಿಗೆ Darshan ತರಹ ನೀವು ಆ್ಯಕ್ಷನ್ ಮಾಡಿದರೆ ನಾನು ರಿಯಾಕ್ಷನ್ ಮಾಡ್ತೀನಿ, ನಾನು ಸುಮ್ಮನೆ ಕೂತ್ಕೊಳ್ಳಲ್ಲ, ನಾನು ಕಾನೂನು ಪ್ರಕಾರ ಹೋಗಲ್ಲ ಅಂತ ಅನ್ನೋರಿಗೆ ರಾಜಕೀಯ ಸರಿಯಾದ ಜಾಗ ಅನ್ಸುತ್ತೆ. ಯಾಕೆಂದರೆ ರಾಜಕೀಯದಲ್ಲಿ ಎಷ್ಟೋ ಜನ ಈಗ ನೋಡಿ, Darshan ಪ್ರಚಾರ ಮಾಡಿದರು, ವಿನಯ್ ಕುಲಕರ್ಣಿ ಧಾರವಾಡಕ್ಕೆ ಎಂಟ್ರಿ ಆಗಕ್ಕಾಗಲಿಲ್ಲ, ಆದರೆ ವಿನಯ್ ಕುಲಕರ್ಣಿ ಪರ Darshan ಪ್ರಚಾರ ಅವರ ಆಪ್ತರು ಇದ್ದರು. ಸೊ ನೋಡಿ, ಅವರು ಕೂಡ ಗೆಲ್ತಾ ಇದ್ದಾರೆ. ಅವರು ಕೂಡ ಏನು ಎಂಥ ಯೋಗೇಶ್ ಗೌಡ ಕೊಲೆ ಪ್ರಕರಣದಲ್ಲಿ ಅವರು ಆರೋಪಿ, ಆದರೂ ಈಗ ಗೆಲ್ತಾನೆ ಇದ್ದಾರೆ ಅವರು. ಜನರಿಗೆ ರಾಜಕಾರಣದಲ್ಲಿ ಜನ ನೀನು ಕೆಟ್ಟವನ ಅನ್ನೋದು ನೋಡಲ್ಲ, ನೀನು ಕೆಲಸ ಮಾಡ್ತೀಯಾ ಅನ್ನೋದನ್ನ ನೋಡ್ತಾರೆ. ಹಾಗಾಗಿ ಬಹುಶಃ Darshan ಗೆ ಮುಂದಿನ ದಾರಿ ರಾಜಕಾರಣ ಆಗಿರ್ಬೋದು ಅಂತ ಅನ್ನಿಸ್ತಾ ಇದೆ. ಗೊತ್ತಿಲ್ಲ, Darshan ಮನ್ಸು ಮಾಡಿದರೆ ರಾಜಕಾರಣದಲ್ಲಿ ಧೂಳೆಬ್ಸುವಂಥ ಸಾಧ್ಯತೆ ಕೂಡ ಇದೆ. ಬಟ್ ಇಲ್ಲಿ ಯಾವುದೂ ಕೂಡ ನಾವು Darshan ಒಳ್ಳೇದು ಮಾಡಿದ್ರು, Darshan ಮಾಡಿದ ಸತ್ಯ, Renukaswamy ಮಾಡಿದ್ದೇ ತಪ್ಪು ಅಂತ ಹೇಳ್ತಾ ಇಲ್ಲ. ಎಲ್ಲವೂ ತನಿಖೆಯಿಂದ ಬಯಲಾಗಬೇಕು. ಸೊ ಕೊನೆವರೆಗೂ ವಿಡಿಯೋ ನೋಡಿ ನಾವೇನು ಹೇಳ್ತಾ ಇದ್ದೀವಿ ಅನ್ನೋದನ್ನು ತಿಳ್ಕೊಳ್ಳಿ. ನಾವು Darshan ವರ್ಷನ್ ಏನಾಗಿರ್ಬೋದು ಮುಂದಿನ ದಿನಗಳಲ್ಲಿ ಅನ್ನೋದನ್ನು ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಸರಿ ತಪ್ಪು ಎರಡನ್ನ ಕೂಡ ಕಾನೂನು ಸಾಕ್ಷಿಗಳ ಆಧಾರದ ಮೇಲೆ ನಿರ್ಧರಿಸಬೇಕು. ಅಲ್ಲಿ ಯಾರು ತಪ್ಪಿರುತ್ತೋ ಅವ್ರಿಗೆ ಶಿಕ್ಷೆ ಆಗುತ್ತೆ. ಅದರಲ್ಲಿ ನಮ್ಮ ಭಾರತದ ಸಂವಿಧಾನ ಕಾನೂನಿನ ಪ್ರಕಾರ ಏನಾಗಬೇಕು ಅದಾಗಲೇಬೇಕು. ಆದರೆ ನಮ್ಮ ಕಾನೂನಿನಲ್ಲಿ ಸಾಕಷ್ಟು ಅವಕಾಶಗಳು ಕೂಡ ಸುಧಾರಿಸೋದಕ್ಕಿದೆ. ಹಾಗಾಗಿ Darshan ಹೊರಬಂದು ನಂತರ ಇನ್ನಷ್ಟು ಸಮಾಜ ಸುಧಾರಣೆ ರಾಜಕೀಯದ ಕಡೆ ಹೊರಳಿದ್ರೆ ಅಚ್ಚರಿ ಇಲ್ಲ ಅನ್ನೋದು ಸದ್ಯಕ್ಕೆ ಅನ್ನಿಸ್ತಾ ಇದೆ.